ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ನಾನು ಯಾವತ್ತೂ ಕೂಡ ಕರ್ನಾಟಕದ ಬಿ ಜೆ ಪಿಯನ್ನು ಮಾತನಾಡಿಸ್ತಿರ್ತೇನೆ. ಯಾವ ಕಾರಣಕ್ಕೆ ಅಂದರೆ ಇದೇ ಕಾರಣಕ್ಕೆ. ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಭಾರತೀಯ ಜನತಾ ಪಾರ್ಟಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನು ಹೊತ್ಕೊಳ್ತಾರೆ. ಅವ್ರ ಜೊತೆ ಮತ್ತೊಬ್ಬರು ಅವರ ಆಪ್ತ ಸ್ನೇಹಿತರಾದಂಥ ಶ್ರೀ ಲಾಲ್ಕೃಷ್ಣ ಅಡ್ವಾಣಿಯವರು ಇರ್ತಾರೆ. ಇವರಿಬ್ಬರ ಸಮ್ಮುಖದಲ್ಲಿ ಇಡೀ ದೇಶಾದ್ಯಂತ ಸಂಚರಿಸಿ ಭಾರತೀಯ ಜನತಾ ಪಾರ್ಟಿ ಪಕ್ಷವನ್ನು ಸಂಘಟಿಸಲಾಗುತ್ತೆ. ವಾಜಪೇಯಿಯವರು, ಅಡ್ವಾಣಿಯವರು ಇಡೀ ದೇಶವನ್ನು ಸಂಚರಿಸ್ತಾರೆ, ಇಡೀ ದೇಶಾದ್ಯಂತ ಸಂಚರಿಸ್ತಾರೆ. ನಮ್ಮ ಕರ್ನಾಟಕ ಕೂಡ ಬಂದಿರ್ತಾರೆ. ಕರ್ನಾಟಕದಲ್ಲೂ ಕೂಡ ಪಕ್ಷವನ್ನು ಸಂಘಟನೆ ಮಾಡಿರ್ತಾರೆ. ನಿಸ್ವಾರ್ಥಿಗಳಾಗಿ ಸ್ವಾರ್ಥವನ್ನು ಬಿಟ್ಟು ಪಕ್ಷ ಸಂಘಟನೆ ಮಾಡಲಾಗುತ್ತೆ. ದೇಶಾದ್ಯಂತ ಲಕ್ಷಾಂತರ ಕಾರ್ಯಕರ್ತರನ್ನು ಸೃಷ್ಟಿ ಮಾಡಲಾಗುತ್ತೆ, ಕಾರ್ಯಕರ್ತರನ್ನು ಹುರಿದುಂಬಿಸಲಾಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಕರ್ನಾಟಕ ಆಗಿರ್ಬೋದು, ಇಡೀ ದೇಶ ಆಗಿರ್ಬೋದು, ಭಾರತದಾದ್ಯಂತ ಇವತ್ತು ಇಷ್ಟು ಹೆಮ್ಮರವಾಗಿ ಭಾರತೀಯ ಜನತಾ ಪಾರ್ಟಿ ಬೆಳೆದಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲೇ ಇವತ್ತು ಶ್ರೀ ನರೇಂದ್ರ ಮೋದಿಜಿಯವರು ಭಾರತೀಯ ಜನತಾ ಪಾರ್ಟಿ ಪಕ್ಷದ ವ್ಯಾಪ್ತಿಯಲ್ಲೇ ದೇಶದ ಪ್ರಧಾನಿಗಳಾಗಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥದ್ದು ಇದೇ ಕಾರಣಕ್ಕೆ. ಅವತ್ತು ವಾಜಪೇಯಿಯವರು, ಅಡ್ವಾಣಿಯವರು ಮಾಡಿದಂಥ ನಿಸ್ವಾರ್ಥ ಸೇವೆಗೆ, ಸ್ವಾರ್ಥಕ್ಕಾಗಿ ಈ ಕೆಲಸವನ್ನು ಮಾಡಿದ್ದಿದ್ರೆ ಇವತ್ತು ಪಕ್ಷ ಈ ಹಂತಕ್ಕೆ ಬೆಳೀತಾ ಇರಲಿಲ್ಲ. ಎಲ್ಲೋ ಒಂದು ಕಡೆ ಹಣ ಮಾಡೋದಕ್ಕೋಸ್ಕರ, ಬಂಗಲೆಗಳನ್ನು ಕಟ್ಟೋದಕ್ಕೋಸ್ಕರ ವಾಜಪೇಯಿಯವರು ಕೆಲಸ ಮಾಡಿದ್ದಿದ್ರೆ ಪಕ್ಷ ಇವತ್ತು ಅವನತಿಯತ್ತ ಸಾಗ್ತಾ ಇತ್ತು. ಆದರೆ ಎಲ್ಲವನ್ನು ಬಿಟ್ಟು, ತಮ್ಮ ಕುಟುಂಬವನ್ನೇ ಬಿಟ್ಟು, ತಮ್ಮ ವೈಯಕ್ತಿಕ ಬದುಕನ್ನೇ ಬಿಟ್ಟು ವಾಜಪೇಯಿಯವರು, ಅಡ್ವಾಣಿಜಿಯವರು, ಅವ್ರ ಜೊತೆ ಮತ್ತೊಬ್ಬರಿದ್ದರು ಪ್ರಮೋದ್ ಮಹಾಜನ್ ಅವರು. ಹಾಗೆ ತದನಂತರದ ದಿನಗಳಲ್ಲಿ ಸಾಕಷ್ಟು ಜನ ನಾಯಕರುಗಳು ಅಲ್ಲಿ ಸೇರ್ಕೋತಾರೆ. ಮುರಳಿ ಮನೋಹರ್ ಜೋಶಿಯವರಾಗಿರ್ಬೋದು, ಉಮಾಭಾರತಿ ಆಗಿರ್ಬೋದು, ಕಲ್ಯಾಣ್ ಸಿಂಗ್ ಅವರಾಗಿರ್ಬೋದು, ಅರುಣ್ ಶೌರಿ ಆಗಿರ್ಬೋದು, ಅರುಣ್ ಜೇಟ್ಲಿ ಅವರಾಗಿರ್ಬೋದು, ಗೋವಿಂದಾಚಾರ್ಯ ಆಗಿರ್ಬೋದು, ನಮ್ಮ ಕರ್ನಾಟಕ ಮೂಲದ ಸುಧೀಂದ್ರ ಕುಲಕರ್ಣಿ ಅವರಾಗಿರ್ಬೋದು, ಸಾಕಷ್ಟು ಜನ ಅಸ್ಸಾಂನಲ್ಲಿ ಬರ್ತಕ್ಕಂಥವ್ರು. ಇಂಥವರೆಲ್ಲ ಪಕ್ಷವನ್ನು ಕಟ್ಟಿದ ಒಂದು ಪರಿಣಾಮವಾಗಿಯೇ ಇವತ್ತು ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ದೊಡ್ಡ ಮಟ್ಟದಲ್ಲಿ ಬೆಳೆದಿರ್ತಕ್ಕಂಥದ್ದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನು ಗಳಿಸಿರ್ತಕ್ಕಂಥದ್ದು. ಆದರೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಕರ್ನಾಟಕದ ಬಿ ಜೆ ಪಿ ಪಕ್ಷದ ಹಿರಿಯ ನಾಯಕರು ತಮ್ಮ ತಮ್ಮ ಹೆಸರುಗಳನ್ನ ಹೇಳಿಕೊಂಡು ತಮ್ಮ ವೈಯಕ್ತಿಕ ಪ್ರತಿಷ್ಠೆಗೋಸ್ಕರ ಪಕ್ಷವನ್ನು ಈ ರೀತಿ ಬಲಿಕೊಡಲಿಕ್ಕೆ ಹೊರಟಿರ್ತಕ್ಕಂಥದ್ದು ನಿಜಕ್ಕೂ ದುರಂತವೇ ಸರಿ. ಪಕ್ಷದ ಒಂದು ಸೈದ್ಧಾಂತಿಕ ನಿಲುವು ಏನಪ್ಪ ಅಂದರೆ ರಾಷ್ಟ್ರೀಯತೆ, ದೇಶದ ಅಸ್ಮಿತೆ, ದೇಶದ ಒಂದು ಸಂಪ್ರದಾಯ, ಸಂಸ್ಕೃತಿ, ದೇಶದ ಭದ್ರತೆಯ ವಿಚಾರದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿರ್ತಕ್ಕಂಥದ್ದು ಸಮಾಜದ ಏಳಿಗೆಗಾಗಿ. ಸಾಕಷ್ಟು ಜನ ಹೇಳ್ತಾರೆ ಬಿ ಜೆ ಪಿ ಪಕ್ಷವನ್ನು, ಸಾಕಷ್ಟು ಹೆಸರುಗಳಿಂದ ಕರೀತಾರೆ. ಕೇಸರಿ ಪಕ್ಷ ಅಂತ ಒಂದಷ್ಟು ಜನ ಹೇಳ್ತಾರೆ, ಒಂದಷ್ಟು ಜನ ಹೇಳ್ತಾರೆ ಇದು ಕೋಮುವಾದಿ ಪಕ್ಷ ಅಂತ, ಮತ್ತೊಂದಷ್ಟು ಜನ ಹೇಳ್ತಾರೆ ಇದು ಮುಸಲ್ಮಾನರ ವಿರೋಧಿ ಪಕ್ಷ ಅಂತ. ಅವ್ರು ಏನಾದರೂ ಹೇಳ್ಕೊಳ್ಳಿ, ಆದರೆ ಇವತ್ತು ಪಕ್ಷದ ನೆಲೆಗಟ್ಟಿರ್ತಕ್ಕಂಥದ್ದು ಪಕ್ಷದ ಒಂದು ವ್ಯವಸ್ಥೆ ಇರ್ತಕ್ಕಂಥದ್ದು, ಇದರ ಒಂದು ಬೇರಿರ್ತಕ್ಕಂಥದ್ದು ರಾಷ್ಟ್ರೀಯತೆಯ ಆಧಾರದಲ್ಲಿ. ಹಾಗಾಗಿನೇ ಭಾರತೀಯ ಜನತಾ ಪಾರ್ಟಿ ಇವತ್ತು ಈ ಹಂತಕ್ಕೆ ಬೆಳೆದಿರ್ತಕ್ಕಂಥದ್ದು. ಅದನ್ನು ಕರ್ನಾಟಕದ ಪ್ರತಿಯೊಬ್ಬ ನಾಯಕನು ಕೂಡ ಅರ್ಥ ಮಾಡ್ಕೋಬೇಕು. ನಾನು ನನ್ನ ವೈಯಕ್ತಿಕ ಸ್ವಾರ್ಥಕ್ಕಾಗಿ ಹೇಳ್ತಾ ಇಲ್ಲ. ಯಾರೇ ಆಗಿರ್ಬೋದು, ಯಡಿಯೂರಪ್ಪನವರಾಗಿರ್ಬೋದು, ಈಶ್ವರಪ್ಪನವರಾಗಿರ್ಬೋದು, ಬಸವರಾಜ ಬೊಮ್ಮಾಯಿಯವರಾಗಿರ್ಬೋದು, ನಳಿನ್ ಕುಮಾರ್ ಕಟೀಲ್ ಅವರಾಗಿರ್ಬೋದು, ಸಿ ಟಿ ರವಿಯವರಾಗಿರ್ಬೋದು, ವಿಜಯೇಂದ್ರ ಅವರಾಗಿರ್ಬೋದು, ರಾಘವೇಂದ್ರ ಅವರಾಗಿರ್ಬೋದು, ಯಾರೇ ಆಗಿರ್ಬೋದು, ಕರ್ನಾಟಕದಲ್ಲಿರ್ತಕ್ಕಂಥ ನಾಯಕರುಗಳು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪಕ್ಷ ಇವತ್ತು ಈ ಹಂತಕ್ಕೆ ಬೆಳೆದಿದೆ ಅಂದರೆ ಅದಕ್ಕೆ ಮೂಲ ಕಾರ್ಯಕರ್ತರೇ ಕಾರಣ. ತಳಮಟ್ಟದ ಕಾರ್ಯಕರ್ತರು ತಮ್ಮ ಕುಟುಂಬವನ್ನು ಬಿಟ್ಟು, ತಮ್ಮ ವೈಯಕ್ತಿಕ ಬದುಕನ್ನು ಬಿಟ್ಟು ನಿಸ್ವಾರ್ಥದಿಂದ ಸೇವೆ ಸಲ್ಲಿಸಿದ ಪರಿಣಾಮವಾಗಿಯೇ ಇವತ್ತು ರಾಷ್ಟ್ರಮಟ್ಟದಲ್ಲಿ ಭಾರತೀಯ ಜನತಾ ಪಾರ್ಟಿ ಬೆಳೆದು ನಿಂತಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಾದರೂ ಕರ್ನಾಟಕದ ಬಿ ಜೆ ಪಿ, ಕೇವಲ ಕರ್ನಾಟಕದ ಬಿ ಜೆ ಪಿ ಮಾತ್ರ ಅಲ್ಲ, ದೇಶಾದ್ಯಂತ ಹಲವು ರಾಜ್ಯಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಭಿನ್ನಾಭಿಪ್ರಾಯವನ್ನು ಎದುರಿಸ್ತಾ ಇದೆ. ಮಹಾರಾಷ್ಟ್ರದಲ್ಲೂ ಕೂಡ ಬಿ ಜೆ ಪಿಯ ಪಕ್ಷದಲ್ಲಿ ಸಮನ್ವ ಸಮನ್ವಯದ ಒಂದು ಕೊರತೆ ಇದೆ. ರಾಜಸ್ಥಾನದಲ್ಲೂ ಕೂಡ ಸಮನ್ವಯದ ಕೊರತೆ ಇದೆ. ದೆಹಲಿಯಲ್ಲೂ ಕೂಡ ಪಕ್ಷಕ್ಕೆ ಸಮರ್ಥವಾದಂಥ ನಾಯಕರಿಲ್ಲ. ಹಾಗಾಗಿಯೇ ಮೂವತ್ತು ವರ್ಷ ಆಗ್ತಾ ಬಂತು, ಇವತ್ತು ಕೂಡ ಭಾರತೀಯ ಜನತಾ ಪಾರ್ಟಿ ದೆಹಲಿಯಲ್ಲಿ ಅಧಿಕಾರದ ಗದ್ದುಗೆ ಹಿಡಿಲಿಕ್ಕೆ ಸಾಧ್ಯ ಆಗಲಿಲ್ಲ. ಮದನ್ ಲಾಲ್ ಖುರಾನ ಆಗಿರ್ಬೋದು, ಸುಷ್ಮಾ ಸ್ವರಾಜ್ ಅವರಾಗಿರ್ಬೋದು, ಅವರೇ ಕೊನೆ. ಅಂದರೆ ಸುಷ್ಮಾ ಸ್ವರಾಜ್ ಅವರು ಹನ್ನೆರಡು ತಿಂಗಳೇನು ಮುಖ್ಯಮಂತ್ರಿ ಆಗಿರ್ತಾರೆ ದೆಹಲಿಗೆ. ಅವರ ನಂತರ ಇಲ್ಲಿ ಭಾರತೀಯ ಜನತಾ ಪಾರ್ಟಿ ದೆಹಲಿಯಲ್ಲಿ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಬೇರೆ ಬೇರೆ ಪಕ್ಷಗಳು ಅಲ್ಲಿ ಅಧಿಕಾರಕ್ಕೆ ಬಂದವು. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ಶೀಲಾ ದೀಕ್ಷಿತ್ ಅವರು ಹದಿನೈದು ವರ್ಷ ಮುಖ್ಯಮಂತ್ರಿ ಆಗಿದ್ದರು. ಈಗ ಎ ಎ ಪಿ ಇರ್ತಕ್ಕಂಥದ್ದು. ಯಾಕೆ ಇವತ್ತು ದೆಹಲಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ತನ್ನ ಶಕ್ತಿಯನ್ನು ಕಳೆದುಕೊಂಡಿದೆ ಅಂದರೆ ಅಲ್ಲಿರ್ತಕ್ಕಂಥ ಸ್ವಾರ್ಥ ರಾಜಕಾರಣ, ನಾಯಕರುಗಳಲ್ಲಿ ಒಗ್ಗಟ್ಟಿಲ್ಲದೆ ಇರ್ತಕ್ಕಂಥದ್ದು, ಕಾರ್ಯಕರ್ತ ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೇ ಇರ್ತಕ್ಕಂಥದ್ದು ಕೂಡ ಭಾರತೀಯ ಜನತಾ ಪಾರ್ಟಿ ದೆಹಲಿಯಲ್ಲಿ ಹಿನ್ನಡೆಯನ್ನು ಅನುಭವಿಸ್ತಾ ಇದೆ. ಇನ್ನೇನು ಮುಂದಿನ ತಿಂಗಳು ಫೆಬ್ರವರಿಯಲ್ಲಿ ಚುನಾವಣೆ ಎದುರಾಗ್ತಿದೆ. ಈ ಸಂದರ್ಭದಲ್ಲಿ ಕಾದು ನೋಡಬೇಕು, ಮುಂದಿನ ದಿನಗಳಲ್ಲಿ ದೆಹಲಿಯಲ್ಲಿ ಪುನಃ ಏನಾದರೂ ಇಪ್ಪತ್ತೈದು ವರ್ಷ ಕಳೆದ ನಂತರ ಭಾರತೀಯ ಜನತಾ ಪಾರ್ಟಿ ಏನಾದರೂ ಕೇಂದ್ರದಲ್ಲಿ ಮತ್ತೆ ದೆಹಲಿಯಲ್ಲಿ ಅಧಿಕಾರವನ್ನು ಹಿಡಿಯುತ್ತಾ, ಯಾವ ಹಾದಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಸಾಗುತ್ತೆ, ಇದನ್ನು B J P high command ಹೇಗೆ ತೆಗೆದುಕೊಳ್ಳುತ್ತೆ, ಯಾವ ರೀತಿ ಯಾವ ಒಂದು ನಡೆಯನ್ನು ನಡೆಯುತ್ತೆ ಅನ್ನೋದನ್ನು ನಾವಿಲ್ಲಿ ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ದೆಹಲಿಯಲ್ಲೂ ಕೂಡ ಬಿ ಜೆ ಪಿ ತನ್ನ ಶಕ್ತಿಯನ್ನು ಪ್ರದರ್ಶನ ಮಾಡಲಿ ಅಂತ ಹೇಳ್ತಾ, ಹಾಗೆ ದೆಹಲಿಯಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಅಲ್ಲಿನ ವಿಧಾನಸಭೆಯಲ್ಲೂ ಕೂಡ ಅಧಿಕಾರಕ್ಕೆ ಬರಬೇಕು. ಒಬ್ಬ ಉನ್ನತವಾದಂಥ ಒಂದು ಜವಾಬ್ದಾರಿಯನ್ನು ಹೊತ್ತಂಥ ಒಬ್ಬ ನಾಯಕನನ್ನು ಅಲ್ಲಿ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡಬೇಕು. ಪಕ್ಷ ಸಾಕಷ್ಟು ಹಿನ್ನಡೆಯನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು ಅದು ಕೇಂದ್ರದ ವ್ಯಾಪ್ತಿ, ಅಂದರೆ ಕೇಂದ್ರಾಡಳಿತ ಪ್ರದೇಶ ಅಂತ ಕರ್ಸ್ ಕರ್ಸ್ಕೊಳ್ತಕ್ಕಂಥ ದೆಹಲಿಯಲ್ಲೇ. ಹಾಗಾಗಿ ಕಾದು ನೋಡೋಣ ಮುಂದಿನ ದಿನಗಳಲ್ಲಿ ದೆಹಲಿಯಲ್ಲಿ ಏನಾದರೂ ಇಂತಹ ವಿಶೇಷ ಬೆಳವಣಿಗೆಗಳು ನಡೆಯುತ್ತಾ. ಹಾಗೆಯೇ ಕರ್ನಾಟಕದಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಈ ಒಂದು ಗುಂಪುಗಾರಿಕೆ, ಭಿನ್ನಾಭಿಪ್ರಾಯ, ಕುಟುಂಬ ರಾಜಕಾರಣ ಇಂತಹ ವ್ಯವಸ್ಥೆಯನ್ನು ಹೊಂದಿರತಕ್ಕಂಥ ಒಂದು ಭಾರತೀಯ ಜನತಾ ಪಾರ್ಟಿಯ ಅಸಮತೋಲನಕ್ಕೆ ಕಾರಣ ಆಗಿರ್ತಕ್ಕಂಥ ಈ ವ್ಯಕ್ತಿಗಳು ಮುಂದಿನ ದಿನಗಳಲ್ಲಿ ಸರಿದಾರಿಗೆ ಹೋಗಲಿ ಅಂತ ಹೇಳ್ತಾ ನನ್ನ ಈ ಒಂದು ಸಣ್ಣ ವಿಡಿಯೋ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಶೇಷ ಕಾರ್ಯಕ್ರಮದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ನಾನು ಪ್ರಮೋದ ಕರಗೂರು. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.